Welcome back to my channel. ಸ್ನೇಹಿತರೆ, ತುಂಬ ವಿಶೇಷವಾದ ರಹಸ್ಯವಾದ ಒಂದು ಮಂತ್ರನ, ತುಂಬ ಶಕ್ತಿಯುತವಾದ ಮಂತ್ರನ ನಾನು ಈ ದಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ಮಂತ್ರನ ನಾವು ಅತಿ ಅವಶ್ಯಕತೆ ಇದೆ ನಮಗೆ, ಹಣದ ಅವಶ್ಯಕತೆ, ಮನೆಯಲ್ಲಿ ತುಂಬ ತೊಂದರೆಗಳಿದೆ, ತುಂಬ ಬಾಧೆ ಪಡ್ತಾ ಇದ್ದೀವಿ, ಈ ರೀತಿ ಏನಾದರೂ ಇದ್ದರೆ ಅದನ್ನು ನೀವು ಈ ಮಂತ್ರನ ಹೇಳ್ಕೊಳ್ಬಹುದು. ಪ್ರತಿನಿತ್ಯನೂ ನಾವು ಈ ಮಂತ್ರನ ಪಠಣೆ ಮಾಡಬೇಕು. ಈಗಿನ ಕಾಲದಲ್ಲಿ ಎಲ್ರಿಗೂ ಅಷ್ಟೇ ತಾಳ್ಮೆ ಅನ್ನೋದು ಇಲ್ಲ ಸ್ನೇಹಿತರೆ. ಈಗ ಮಾಡಿದ್ದೀವಿ, ಇನ್ನೊಂದು ಕ್ಷಣಕ್ಕೆ ನಮಗೆ ಫಲ ಬೇಕು. ಪರಮಾತ್ಮನು ಏನು ಹೇಳಿದ್ದಾನೆ ಅಂದರೆ, ನಮಗೆ ನಮ್ಮ ಕರ್ಮವನ್ನು ನಾವು ಮಾಡಬೇಕು, ಫಲಾನ ಯಾವಾಗಲೂ ಎದುರು ನೋಡಬಾರ್ದು. ನಿನ್ನ ಕರ್ಮ ನೀನು ಮಾಡ್ತಾ ಹೋಗು, ಫಲ ನಮಗೆ ಯಾವಾಗ ಸಿಗಬೇಕು, ಎಷ್ಟು ಸಿಗಬೇಕು ಅನ್ನೋದು ದೇವರು ನಮಗೆ ಲೆಕ್ಕಾಚಾರ ಮಾಡಿ ಇಟ್ಟೇ ಇರ್ತಾನೆ. ಅದಕ್ಕೂ ಮುಂಚೆ ಇಲ್ಲಿ ಒಬ್ಬರು ಕಮೆಂಟ್ ಓದೋಣ. ಸುಶೀಲಾ ಮ್ಯಾಮ್ ಅಂತಂದ್ಬಿಟ್ಟು, ಅಮ್ಮ ನಮಗೆ ತುಂಬ ಒಳ್ಳೇದು ಮಾಡಿದ್ದಾರೆ, ತುಂಬ ಧನ್ಯವಾದಗಳು ವಾರಾಹಿ ಅಮ್ಮನಿಗೆ ಹಾಗೂ ನಿಮಗೂ, thank you so much ಅಂತ ಹೇಳಿದ್ದಾರೆ. ನೋಡಿ, ನಿಮ್ಮ ಕುಟುಂಬದ ಮೇಲೆ ಆ ತಾಯಿಯ ಆಶೀರ್ವಾದ ಸದಾ ಹೀಗೆ ಇರಲಿ ಅಂತ ನಾನು ಕೂಡ ಆಶಿಸ್ತೀನಿ. ಎಲ್ರಿಗೂ ತೊಂದರೆಗಳು ಅಂತ ಇರುತ್ತೆ. ಏನಕ್ಕೆ ನಾವು ಸಾಲ ಮಾಡ್ಕೊಂಡಿರ್ತೀವಿ, ಸಾಲಗಳು ತುಂಬ ಮಾಡ್ಕೊಂಡಿದ್ದಾರೆ. ಒಮ್ಮೆ ನೀವು ಯೋಚನೆ ಮಾಡಬೇಕು, ಧರ್ಮಬದ್ಧವಾಗಿ ನಾವು ಸಾಲ ಮಾಡ್ಕೊಂಡಿದ್ದೀವಾ, ಇಲ್ಲ ಬೇರೆ ಅವಶ್ಯಕತೆ ಇಲ್ಲದೆ ಇರುವಂತಹ ವಿಷಯಗಳಿಗೂ ಕೂಡ ಸಾಲ ಮಾಡ್ಕೊಂಡಿರ್ತೀವ. ಆ ರೀತಿ ಅವಶ್ಯಕತೆ ಇಲ್ಲದಕ್ಕೆ ನಾವು ಸಾಲಗಳು ಮಾಡ್ಕೊಂಡಿದ್ರೆ ತುಂಬ ಜನ ಅಂದ್ಕೊಳ್ತಾ ಇರ್ತಾರೆ, ನಾವು ಎಲ್ಲದಕ್ಕೂ ನಮ್ಗೆ ಅವಶ್ಯಕತೆ ಇದೆ ಅದಕ್ಕೆ ನಾವು ಮಾಡ್ಕೊಂಡಿದ್ದೀವಿ ಅಂತ ನೀವು ಲೆಕ್ಕಾಚಾರ ಮಾಡ್ಕೊಳ್ಬಹುದು. ಆದರೆ ನೀವು ಇದನ್ನು ಗಮನದಲ್ಲಿಟ್ಕೊಳ್ಬೇಕು. ನಾನು ಇದನ್ನು ಹೇಳುವಾಗ ನಿಮ್ಮ ಮನಸ್ಸಿಗೆ ಕಷ್ಟ ಅನಿಸ್ಬೋದು, ಯಾಕಂದರೆ ಸಾಲಗಳು ಮಾಡ್ಕೊಂಡಿರ್ತೀವಿ, ನಮ್ಮ ಕಷ್ಟ ನಮಗೆ ಗೊತ್ತಿರುತ್ತೆ, ಇವರು ಈ ರೀತಿ ಹೇಳ್ತಾ ಇದ್ದಾರೆ ಅಂತ ನಿಮ್ಗೆ ಅನಿಸ್ಬಹುದು. ಆದರೆ ಇದೇ ನಿಜ, ಇದೇ ಪ್ರಾಕ್ಟಿಕಲ್ಲಾಗಿ ನಾವು ಥಿಂಕ್ ಮಾಡಬೇಕಾಗಿರುವಂಥದ್ದು. ಏನಕ್ಕೆ ಸಾಲ ಮಾಡ್ಕೊಂಡಿರ್ತೀವಿ? ತುಂಬ ಜನ ಅವಶ್ಯಕತೆ ಅದು ಇರೋದೇ ಇಲ್ಲ ಸ್ನೇಹಿತರೆ. ನಾವೀಗ ಮದುವೆಗಳಿಗೆ ಖರ್ಚು ಮದುವೆಗಳಿಗೆ ಅಂತಂದ್ಬಿಟ್ಟು ಸಾಲ ಮಾಡ್ಕೊಂಡಿರ್ತೀವಿ. ಏನೋ ತುಂಬ ಆರೋಗ್ಯ ಸಮಸ್ಯೆಗಳಿದ್ದೆ, ಅವರಿಗೆ ಅವಶ್ಯಕತೆ ತುಂಬ ಇತ್ತು, ಅದಕ್ಕೋಸ್ಕರ ಮಾಡ್ಕೊಂಡಿದ್ವಿ. ಈ ರೀತಿಯಾದಂಥವುಗಳಿಗಾದರೆ ನಮಗೆ ಶಾಸ್ತ್ರಗಳಲ್ಲೂ ಕೂಡ ಇದೆ, ಯಾವುದಕ್ಕೆ ಎಷ್ಟು ಸಾಲ ಮಾಡಬೇಕು ಅನ್ನೋದು. ಅದನ್ನು ತೀರಿಸೋದಕ್ಕೂ ಕೂಡ ಈ ವಿಚಾರಗಳಿಗೆ ಏನಾದರೂ ನಾವು ಸಾಲ ಮಾಡ್ಕೊಂಡಿದ್ರೆ ತಪ್ಪದೆ ಮಾರ್ಗಗಳು ಅಂತ ಖಂಡಿತ ಸಿಗುತ್ತೆ. ನ್ಯಾಯಬದ್ಧವಾಗಿ ನಾವು ಸಾಲ ಮಾಡಿಕೊಂಡಿದ್ರೆ ಆ ಸಾಲನ ತೀರಿಸೋದಕ್ಕೆ ಹಾಗೂ ನಾವು ನ್ಯಾಯಬದ್ಧವಾಗಿ ಇದ್ದೀವಿ ಅನ್ನೋದಕ್ಕೆ ನಮಗೆ ಸಾಲಗಳೇ ಆಗಲಿ ಹಣನೇ ಆಗಲಿ ತಪ್ಪದೇ ಸಿಗುತ್ತೆ. ಈ ಮಂತ್ರನ ಇಲ್ಲಿ ಸ್ಕ್ರೀನ್ ಮೇಲೆ ನೋಡಿಸ್ತಾ ಇದ್ದೀನಿ ನೋಡಿ. ಓಂ ಶ್ರೀಂ ಕ್ಲೀಂ, ಓಂ ಶ್ರೀಂ ಕ್ಲೀಂ. ನೀವು ಎಷ್ಟು ಸಾರಿ ಹೇಳ್ಕೊಳ್ಬೇಕು, ಎಷ್ಟು ದಿನ ಹೇಳ್ಕೊಳ್ಬೇಕು? ಫಸ್ಟು ಎಲ್ರಿಗೂ ಬರೋದು ಇದೇ ಡೌಟು ಸ್ನೇಹಿತರೆ. ಆ ಥರ ಏನು ಬೇಡ, ಯಾಕಂದರೆ ಪ್ರತಿನಿತ್ಯ ನಾವು ಇದರಲ್ಲಿ ಸಾಧನೆ ಅನ್ನೋದು ಮಾಡಬೇಕು. ನಮಗೆ ಈ ದಿನ ಹೇಳಿದ ತಕ್ಷಣವೇ ನಮಗೆ ಬಂದುಬಿಡಬೇಕು ಅಂತ ತುಂಬ ಜನ ಅಂದ್ಕೊಳ್ತಾರೆ. ಆ ಥರ ಸಾಧ್ಯ ಆಗೋದಿಲ್ಲ. ನೀವು ಪ್ರತಿನಿತ್ಯ ಈಗ ನಾವು ಮಾಡಿರುವ ಒಳ್ಳೆಯ ಕೆಲಸ, ಒಳ್ಳೆಯ ವಿಚಾರಗಳು ನಾಳೆ ನಮ್ಮನ್ನು ಕಾಪಾಡುತ್ತೆ ಅನ್ನೋದು ನಾವು ಮೈಂಡಲ್ಲಿ ಯಾವಾಗಲೂ ಇಟ್ಕೊಳ್ಬೇಕು. ಅದಕ್ಕೋಸ್ಕರ ತಪ್ಪದೆ ಪ್ರತಿನಿತ್ಯ ಒಂಬತ್ತು, ಹನ್ನೊಂದು, ಇಪ್ಪತ್ತೊಂದು, ನೂರ ಎಂಟು ಬಾರಿ, ಇದು ನಿಮ್ಮ ಶಕ್ತಿಯ ಅನುಸಾರ ಎಷ್ಟು ಸಾರಿಯಾದ್ರೂ ಈ ಮಂತ್ರನ ಪಠಣೆ ಮಾಡಿಕೊಳ್ಬಹುದು. ಈ ಮಂತ್ರನ ಪ್ರತಿನಿತ್ಯನೂ ನಾವು ಒಂದು ಬಯಟಾಗಿ ಹೇಳ್ಕೊಳ್ತಾ ಹೋದರೆ ಇದರಿಂದ ನಾವು ಸಿದ್ಧಿಸ್ಕೊಳ್ತೀವಿ ಎಷ್ಟೋ ಸ್ನೇಹಿತರೆ. ಸಾಕಷ್ಟು ಜನಕ್ಕೆ ಈ ಮಂತ್ರನ ಒಂದು ನಂಬಿಕೆಯಿಂದ, ಶ್ರದ್ಧಾಭಕ್ತಿಯಿಂದ ಮಾಡ್ಕೊಂಡಿರೋದ್ರಿಂದ ಸಾಕಷ್ಟು ಗಳಿಸ್ಕೊಂಡಿದ್ದಾರೆ. ಅದಕ್ಕೋಸ್ಕರ ಇದನ್ನ ಪ್ರತಿನಿತ್ಯ ನೀವು ಹೇಳ್ಕೊಳ್ಳುವಾಗ ಕಾನ್ಸಂಟ್ರೇಷನ್ ಇರಬೇಕು, ನಂಬಿಕೆ ಇರಬೇಕು. ಫೋನ್ ನೋಡ್ಕೊಂಡು ಹೇಳ್ತೀವಿ, ಟಿ ವಿ ನೋಡ್ಕೊಂಡು ಹೇಳ್ತೀವಿ, ಇನ್ನೊಬ್ರ ಹತ್ರ ಮಾತಾಡ್ಕೊಂಡು ಹೇಳ್ತೀವಿ, ಇದೆಲ್ಲ ಆಗಲ್ಲ. ಸುಮ್ಮನೆ ಹಾಗೇ ನೀವು ಕುತ್ಕೊಂಡಿರುವಾಗ ಮನಸ್ಸನ್ನು ಒಂದು ಕಡೆ ಕೇಂದ್ರೀಕರಿಸಿ ಈ ಮಂತ್ರನ ನೀವು ಇಷ್ಟು ಬಾರಿ ಆದ್ರೂ ಪಠಣೆ ಮಾಡ್ಕೊಳ್ಳಿ ಪ್ರತಿನಿತ್ಯ. ರಿಸಲ್ಟ್ ಯಾವ ಥರ ಇರುತ್ತೆ ಅನ್ನೋದು ನೀವೇ ಕಮೆಂಟ್ ಮುಖಾಂತರ ತಿಳಿಸ್ತೀರಾ. ಅಷ್ಟು ಶಕ್ತಿಯುತವಾದ ಈ ಮಂತ್ರನ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಇದನ್ನು ತಪ್ಪದೆ ನೀವು ಕೂಡ ಹೇಳ್ಕೊಳ್ಳಿ, ನಿಮ್ಮ ಹಣದ ಅವಶ್ಯಕತೆಯನ್ನು ತೀರಿಸ್ಕೊಳ್ಬಹುದು ಇಷ್ಟೇ ಸುಲಭವಾಗಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.